D K Shivakumar ಹೇಳಿದಂಥ ಮಾತನ್ನು ನಾವು ನೋಡಿದ್ವಿ, ಸೋತ್ರೆ ನಾನೇ ಸೋತಂಗೆ ಅಂತ.
ಹೌದು
ಇನ್ನು ಕುಮಾರಸ್ವಾಮಿ ಅವರು ಕೂಡ ಅವರ ಮುಖದಲ್ಲಿ ಕಾನ್ಫಿಡೆನ್ಸ್ ಕಾಣ್ತಾ ಇದೆ, ಖಂಡಿತವಾಗ್ಲೂ ನಾವು ಗೆಲ್ತೀವಿ ಅಂತ.
ಹೌದು,
ಆದರೆ ಯಾರು ಏನು ಹಣೆ ಬರಹವನ್ನು ಬರೆದಿರ್ತಾರಲ್ಲ ಮಾಲ್ತೇಶ್, ಅದು ಓಪನ್ ಮಾಡಿದಾಗಲೇ ಗೊತ್ತಾಗುತ್ತೆ ಏನು ಸಂಗತಿ ಅನ್ನುವಂಥದ್ದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಉಪಚುನಾವಣೆ ಮತ ಎಣಿಕೆಗೆ ಕ್ಷಣಗಣನೆ ಆರಂಭವಾಗಿದೆ. ಈಗಾಗಲೇ ಸಿದ್ಧತೆಗಳು ಕೂಡ ಎಲ್ಲ ನಡೆದಿವೆ. ಕೆಲವೇ ಹೊತ್ತಿನಲ್ಲಿ ಮತ ಎಣಿಕೆ ಕಾರ್ಯ ಆರಂಭ ಆಗುತ್ತೆ. ಈಗಾಗಲೇ ಕೆಲವೊಂದು ಸ್ಥಳಗಳಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿಗೊಳಿಸಲಾಗಿದೆ, ಎಲ್ಲೂ ಕೂಡ ತೊಂದರೆಗಳಾಗಬಾರದು ಅಂತ. ಮೂರೂ ಕ್ಷೇತ್ರಗಳ ಉಪಚುನಾವಣೆ ಬಹಳ ಗಮನಿಸಬೇಕು. ಸೊ ಮೂರೂ ಕ್ಷೇತ್ರಗಳ ಉಪಚುನಾವಣೆ ಮೂರೂ ಪಕ್ಷಗಳಿಗೆ ವೆರಿ ಇಂಪಾರ್ಟೆಂಟ್. ಎಲ್ಲ ಸಿದ್ಧತೆಗಳು ಕೂಡ ಆಗಿವೆ.
ನಾನು ಮೊದಲೇ ಹೇಳಿದಾಗೆ ಮೂರೂ ಕ್ಷೇತ್ರಗಳ ಉಪಚುನಾವಣೆಗೆ ಸಂಬಂಧಪಟ್ಟಾಗೆ ಕುತೂಹಲ ಬಹಳ ಇದೆ. ಈ ಕಾರಣಕ್ಕಾಗಿಯೇ ಮೂರೂ ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ ಜೊತೆಗೆ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಪ್ರತಿನಿಧಿಗಳು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ರೆ ನಿಮ್ಗೆ ವಿಚಾರ ಗೊತ್ತಿರಲಿ, ಟಿವಿ ನೈನ್ ಅಂತ ಆದ್ರೆ ಬಹಳ ನಿಖರವಾಗಿ ಫಲಿತಾಂಶ ಪ್ರಕಟಿಸುವಂತದನ್ನ ನಾವು ಇತಿಹಾಸ ನೋಡಿದಂತಹ ಸಂದರ್ಭದಲ್ಲಿ ನಿಮ್ಗೆ ಗಮನಿಸಬಹುದು. ಹಾಗೆ ಇವತ್ತಿನ ಫಲಿತಾಂಶಕ್ಕೆ ಸಂಬಂಧಪಟ್ಟ ಹಾಗೇನೂ ಕೂಡ ನಮ್ಮ ರಿಪೋರ್ಟರ್ಸ್ಗಳು ಬಹಳ ಸಿದ್ಧ ಆಗಿ ನಿಂತಿರುವಂತದನ್ನ ಕೂಡ ನೀವಿಲ್ಲಿ ಗಮನಿಸಬಹುದು. ಸೊ ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಪ್ರತಿನಿಧಿ ರಾಮ್ ಜಾಯಿನ್ ಆಗ್ತಾ ಇದ್ದಾರೆ. ಹಾವೇರಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಶಿವಕುಮಾರ್ ಪತ್ತಾರ್ ಜಾಯಿನ್ ಆಗ್ತಾ ಇದ್ದಾರೆ. ಸಂಡೂರು ಬೈ ಎಲೆಕ್ಷನ್ ರಿಸಲ್ಟ್ ಗೆ ಸಂಬಂಧಪಟ್ಟ ಹಾಗೆ ಬಸವರಾಜ್ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಹಾಗೆ ಮಹಾರಾಷ್ಟ್ರದ ಎಲೆಕ್ಷನ್ ರಿಸಲ್ಟ್ ಗೆ ಸಂಬಂಧಪಟ್ಟ ಹಾಗೆ ಸಹದೇವ್ ನಮ್ಮ ಜೊತೆಗೆ ಜಾಯಿನ್ ಆಗ್ತಾರೆ. ಪ್ರತಿಯೊಬ್ಬರ ಜೊತೆಗೂ ಕೂಡ ನಾವು ಮಾತನಾಡ್ತಾ ಹೋಗೋಣ, ಇನ್ ಡೀಟೇಲ್ ಆಗಿ ಮಾಹಿತಿಯನ್ನ ಪಡಿತಾ ಹೋಗೋಣ. ಮೊದಲಿಗೆ ರಾಮ್, ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಕೊನೆ ಕ್ಷಣದ ಕೌತುಕತೆ ಹೇಗೆ ಕಂಡು ಬರ್ತಾ ಇದೆ ರಾಮ್? ಜೊತೆಗೆ ಪ್ರಚಾರ ಸಂದರ್ಭದಿಂದ ಇಲ್ಲಿ ತನಕ ಆದಂತ ಕೆಲ ಸಂಗತಿಗಳ ಹಿನ್ನೋಟವನ್ನ ನಾವು ನೋಡೋದಾದ್ರೆ ರಾಮ್.
ಮಲ್ತೇಶ್, ಖಂಡಿತವಾಗಿಯೂ ರಾಜ್ಯದ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೆದರೂ ಸಹ ಬೊಂಬೆನಾಡು ಚನ್ನಪಟ್ಟಣದ ಒಂದು ಚುನಾವಣೆ ಏನಿತ್ತು ಸಾಕಷ್ಟು ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿತ್ತು. ಯಾಕಂದ್ರೆ ಒಂದು ಕಡೆ ಎಚ್ ಡಿ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿಯ ಸ್ಪರ್ಧೆ, ಮತ್ತೊಂದು ಕಡೆ ಕಾಂಗ್ರೆಸ್ಗೆ ಹೊಸದಾಗಿ ಸೇರಿ ಸ್ಪರ್ಧೆ ಮಾಡಿದಂತಹ ಸಿ ಪಿ ಯೋಗೇಶ್ವರ್, ಅದೇ ರೀತಿಯಾಗಿ D C M D K Shivakumar ಅವರ ಪ್ರತಿಷ್ಠೆ ಇಲ್ಲಿ ಪಣಕ್ಕಿಟ್ಟಿತ್ತು. ನೂರಾರು ರಣತಂತ್ರಗಳು, ಅದೇ ರೀತಿಯಾಗಿ ಕಾರ್ಯತಂತ್ರಗಳು ಮತ್ತೆ ಮಾತಿನ ಸಮರ, ಭರ್ಜರಿ ಪ್ರಚಾರ, ಘಟಾನುಘಟಿಗಳು ಚನ್ನಪಟ್ಟಣಕ್ಕೆ ಬಂದು ಗ್ರಾಮ ಗ್ರಾಮಗಳಿಗೆ ತೆರಳಿ ಒಂದು ಪ್ರಚಾರವನ್ನ ಮಾಡಿದ್ರು, ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಆ ರಣತಂತ್ರಗಳೆಲ್ಲ ಕೆಲಸ ಮಾಡಿದೆಯಾ ಅನ್ನೋದು ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಹೊರಬೀಳಲಿದೆ. ಯಾಕಂದ್ರೆ ಯಾರು ಯಾವುದೇ ರೀತಿಯಾದಂತಹ ಕಸರತ್ತುಗಳನ್ನ ಮಾಡಿದ್ರು ಅಂತಿಮವಾಗಿ ಮತದಾರ ಪ್ರಭು ಏನು ತೀರ್ಪನ್ನ ಕೊಡ್ತಾನೆ ಅದೇ ಅಂತಿಮವಾಗಿರ್ತದೆ. ಯಾಕಂದ್ರೆ ಈ ಒಂದು ಚುನಾವಣೆಯಲ್ಲಿ ಇನ್ನೆಂದೂ ಕಂಡು ಕೇಳರಿದಂತಹ ಲೆಕ್ಕಾಚಾರಗಳು ನಡೆದಿದ್ವು. ಜಾತಿ ಲೆಕ್ಕಾಚಾರಗಳಿರ್ಬೋದು ಅಥವಾ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ಇರ್ಬೋದು, ಪಕ್ಷಾಂತರದ ಬಗ್ಗೆ ಇರ್ಬೋದು. ಮತ್ತೆ ಪ್ರಮುಖವಾಗಿ ಗಮನಿಸಬೇಕಾದಂಥದ್ದು ಇಬ್ಬರು ಅಭ್ಯರ್ಥಿಗಳು ಪ್ರಮುಖವಾಗಿ ಏನು ಕಣದಲ್ಲಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಮತ್ತೆ ಸಿ ಪಿ ಯೋಗೇಶ್ವರ್. ಇಬ್ಬರಿಗೂ ಸಹ ಈ ಹಿಂದಿನ ಎರಡು ಚುನಾವಣೆಗಳಲ್ಲೂ ಸಹ ಸೋಲಾಗಿತ್ತು. ಎರಡು ಚುನಾವಣೆಗಳ ಸೋಲನ್ನ ಮೀರಿ ಇವತ್ತು ಗೆಲುವನ್ನ ಪಡಿಬೇಕಾದಂತಹ ಕಸರತ್ತುಗಳನ್ನ ಅವರು ನಡೆಸಿದ್ರು. ಮತ್ತೆ ಪ್ರಮುಖವಾಗಿ ಚನ್ನಪಟ್ಟಣದಲ್ಲಿ ನಡೆದಂತದ್ದು ಮಾತಿನ ಸಮರ. ಅಂದ್ರೆ ಮಾತಿನ ಸಮರ ಪ್ರತಿ ಬಾರಿ ಪ್ರಚಾರದಲ್ಲೂ ಸಹ ಮಾತಿನ ವಾಗ್ಬಾಣಗಳು ಕೇಳಿ ಬಂದಿದ್ವು, ಒಂದು ರೀತಿಯಾದಂತಹ ಅತಿರೇಕದ ಮಾತುಗಳು ಸಹ ಕೇಳಿ ಬಂದಿದ್ವು. ಇದರ ಜೊತೆಗೆ ಜನರನ್ನ ಮನವೊಲಿಸಲಿಕ್ಕೆ ಪ್ರತಿ ಗ್ರಾಮಗಳಿಗೆ ತೆರಳಿ, ಮನೆ ಮನೆಗಳಿಗೆ ತೆರಳಿ ಆ ಪ್ರಚಾರವನ್ನು ಮಾಡುವಂತ ಕೆಲಸವನ್ನು ಮಾಡಿದ್ರು. ಇದೆಲ್ಲಕ್ಕೂ ಉತ್ತರವನ್ನ ಮತದಾರ ಪ್ರಭು ನೀಡಿದ. ಹೀಗಾಗಿ ಇವತ್ತಿನ ಒಂದು ಏನು ಮತ ಎಣಿಕೆ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ನಾವೀಗ ಮತ ಎಣಿಕೆ ಕೇಂದ್ರದ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಎಂಟು ಗಂಟೆ ಸುಮಾರಿಗೆ ಈ ಒಂದು ಮತ ಎಣಿಕೆ ಪ್ರಕ್ರಿಯೆ ಆರಂಭವಾಗ್ತದೆ. ಪ್ರತಿಷ್ಠಿತ ಕ್ಷೇತ್ರ ಆಗಿರೋದ್ರಿಂದಾಗಿ ಭದ್ರತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಎಸ್ ಪಿ ಕಾರ್ತಿಕ್ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಲಾಗಿದೆ. ನಾವೀಗ ಏನು ಆ ಒಂದು ಮತ ಎಣಿಕೆ ಕೇಂದ್ರದ ಹೊರಭಾಗದಲ್ಲಿ ಪೊಲೀಸ್ ಭದ್ರತೆಯನ್ನು ನೋಡ್ತಾ ಇರ್ಬೋದು. ಇಬ್ಬರು ಅಡಿಷನಲ್ ಎಸ್ ಪಿಗಳು, ಅದೇ ರೀತಿಯಾಗಿ ಐದು ಡಿವೈಎಸ್ ಪಿಗಳು ಮತ್ತೆ ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಸೇರಿದಂತೆ ಜಿಲ್ಲೆಯಾದ್ಯಂತ ಭದ್ರತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗಿದೆ. ಮತ್ತೆ ಜಿಲ್ಲೆಯಾದ್ಯಂತ B N S one sixty three ಅಡಿಯಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗಳು ಮಾಡಲಾಗಿದೆ. ಮದ್ಯ ಮಾರಾಟಕ್ಕೆ ನಿರ್ಬಂಧವನ್ನು ವಿಧಿಸಲಾಗಿದೆ. ಮತ್ತೆ ಯಾವುದೇ ಏಜೆಂಟ್ಗಳು ಬಂದರೂ ಇಲ್ಲಿ ಸೂಕ್ತವಾದಂತಹ ಪರಿಶೀಲನೆಯನ್ನು ಮಾಡಿ ಅವರನ್ನ ಒಳಗೆ ಕಳಿಸುವಂತಹ ಕೆಲಸವಾಗ್ತಾ ಇದೆ. ಹೀಗಾಗಿ ಚನ್ನಪಟ್ಟಣ ಕ್ಷೇತ್ರದ ಮತ ಎಣಿಕೆಯ ಕುತೂಹಲ ಸಾಕಷ್ಟು ಇದೆ. ಇಡೀ ರಾಜ್ಯದಲ್ಲಿ ಈ ಒಂದು ಚನ್ನಪಟ್ಟಣ ಕ್ಷೇತ್ರದ ಪ್ರತಿ ಇದು ಫಲಿತಾಂಶ ಏನಾಗ್ಬೋದು, ಯಾಕಂದ್ರೆ ರಾಜ್ಯದ ಚುನಾವಣೆಯ ಮೇಲೆ ಪರಿಣಾಮ ಬೀರಬಹುದಾದಂತಹ ಒಂದು ಫಲಿತಾಂಶದ ನಿರೀಕ್ಷೆಯಲ್ಲಿದ್ದಾರೆ. ಎರಡೂ ಪಕ್ಷದವರು ಸಹ ಗೆಲುವಿನ ನಿರೀಕ್ಷೆ ಇದ್ದಾರೆ. ಯಾಕಂದ್ರೆ ನಿಖಿಲ್ ಕುಮಾರಸ್ವಾಮಿ, ಯೋಗೇಶ್ವರ್ ಸ್ಪರ್ಧಿಗಳಾಗಿದ್ರು ಸಹ ಎಲ್ಲೋ ಒಂದು ಕಡೆ ಇದು H D Kumaraswamy versus D C M D K Shivakumar ಆಗಿದೆ. ಅವರೇ ಇಬ್ಬರು ಸಹ ಒಪ್ಕೊಂಡಿದ್ದಾರೆ. ಇದರ ಗೆಲುವು ಸೋಲಿನ ಜವಾಬ್ದಾರಿಯನ್ನು ನಾನು ಹೊರ್ತೇನೆ ಅಂತೇಳಿ ಡಿ ಕೆ ಶಿವಕುಮಾರ್ ಹೇಳಿದ್ರೆ, ಮತ್ತೊಂದು ಕಡೆ ಕುಮಾರಸ್ವಾಮಿ ಸಹ ಇದರ ಜವಾಬ್ದಾರಿಯನ್ನು ಹೊರುವಂತ ಮಾತನಾಡಿದರೆ. ಹೀಗಾಗಿ ಚನ್ನಪಟ್ಟಣ ಕ್ಷೇತ್ರದ ಮತ ಎಣಿಕೆ ಎಲ್ಲರ ಕೌತುಕದ ಒಂದು ಕುತೂಹಲದ ಕೇಂದ್ರ ಬಿಂದುವಾಗಿದೆ.
ಎಸ್
ಮಾಲ್ತೇಶ್,
ರಾಮ್ ರಾಮ್ ನಿಮ್ಮ ನೋಡ್ತಿರುವಂಥ ಸಂದರ್ಭದಲ್ಲಿ ನೀವು ಇಂಜಿನಿಯರಿಂಗ್ ಕಾಲೇಜಿನ ಮುಂಭಾಗದಲ್ಲಿದ್ದೀರಿ. ಯಾಕಂದರೆ ಇಲ್ಲಿನ ಇಂಜಿನಿಯರಿಂಗ್ ಇದೆಯಲ್ಲ, ಅದು ನಮಗೆ ತರ್ಕಕ್ಕೆ ನಿಲುಕದಿರುವಂಥ ಇಂಜಿನಿಯರಿಂಗ್ ಇದು. ಅಲ್ಲಿ ಕಾಸ್ಟ್ ಇಂಜಿನಿಯರಿಂಗ್ ಇದೆ, ಸೋಷಿಯಲ್ ಇಂಜಿನಿಯರಿಂಗ್ ಇದೆ, ಜೊತೆಗೆ ಈ ಚುನಾವಣೆ ಇಂಜಿನಿಯರಿಂಗ್ ಇದೆಯಲ್ಲ, ಇದು ಇದು ಬಹಳ ಡಿಫ್ರೆಂಟ್. ಇದು ನಂಬರ್ ಒನ್. ನಂಬರ್ ಟು ನೋಡಿ, ಎಲ್ಲರೂ ಕೂಡ ಪ್ರತಿಷ್ಠೆ ಮಾಡ್ಕೊಂಡಿದ್ದಾರೆ. ಒಂದು ಕಡೆಗೆ ಡಿ ಕೆ ಶಿವಕುಮಾರ್ ನಾನೇ ಗೆದ್ದಂಗೆ ಅನ್ನುವಂಥ ಮಾತು, ಈ ಕಡೆಗೆ ಕುಮಾರಸ್ವಾಮಿ ಅವರು ಹೇಳ್ತಾರೆ ನಾನೇ ಗೆದ್ದಂಗೆ ಅಂತ. ಹಂಗಂತ ಯೋಗೀಶ್ವರ್ ಬೊಂಬೆ ಆಡ್ಸೋನು ಬೆಂಗಳೂರಲ್ಲಿದ್ದಾನೆ, ನನಗೂ ನಿನಗೂ ಯಾಕೆ ಟೆನ್ಷನ್ನು ಅಂತ ಅವ್ರನ್ನಂಗಿಲ್ಲ. ನಮ್ಮಪ್ಪನೇ ಎದುರು ಜವಾಬ್ದಾರಿ ತಗೊಂಡಿರೋದ್ರಿಂದ ನನಗೆ ನಿನಗೆ ಯಾಕೆ ಟೆನ್ಷನ್ನು ಅಂತೇಳಿ ಕುಮಾರಸ್ವಾಮಿ ಪುತ್ರನು ಹೇಳಂಗಿಲ್ಲ.
ಹೌದು
ಬಹಳಷ್ಟು ಓಡಾಡಿದ್ದಾರೆ, ಬಹಳಷ್ಟು ಕಸರತ್ತು ಮಾಡಿದ್ದಾರೆ, ಬಹಳಷ್ಟು ಬೆವರು ಬೆವರು ಹರಿಸಿದ್ದಾರೆ. ಈ ಮೇಲ್ನೋಟಕ್ಕೆ ನೋಡಿದಂಥ ಸಂದರ್ಭದ ಜೊತೆಗೆ ಬೆಟ್ಟಿಂಗ್ ಬಗ್ಗೆನೂ ಕೂಡ ಮಾತಾಡಬೇಕು. ವಿಪರೀತವಾದಂಥ ಬೆಟ್ಟಿಂಗ್ ಕೂಡ ನಡೆದಿದೆ. ಅಂದರೆ ಇದು ಎಂಥ ತುರುಸಿನ ಕ್ಷೇತ್ರ ಅನ್ನುವಂಥದ್ದು ಮತ್ತೊಮ್ಮೆ ಸಾಬೀತಾಗಿದೆ. ಜನ ಕೂಡ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ರಾಮ್,
ಆ ಖಂಡಿತವಾಗಿಯೂ ರಂಗನಾಥ್, ಯಾಕಂದ್ರೆ ಈ ಒಂದು ಚನ್ನಪಟ್ಟಣ ಕ್ಷೇತ್ರ ಏನಿದೆ ಇಡೀ ರಾಜ್ಯದ ರಾಜಕಾರಣದ ದಿಕ್ಕನ್ನ ಬದಲಾಯಿಸುವಂತ ನಿಟ್ಟಿನಲ್ಲಿ ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತದೆ. ತಾವು ಹೇಳಿದಂತೆ ಖಂಡಿತವಾಗಿಯೂ ಘಟಾನುಘಟಿ ನಾಯಕರುಗಳ ಪ್ರತಿಷ್ಠೆ ಈ ಒಂದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಪಣಕ್ಕಿಟ್ಟಿದೆ. ಇದಕ್ಕೆ ತಾಜಾ ಉದಾಹರಣೆ ಅಂತ ಹೇಳಿದ್ರೆ ಕೋಟ್ಯಾಂತರ ರೂಪಾಯಿನ ಬೆಟ್ಟಿಂಗ್ ಇದೇ ಒಂದು ಚನ್ನಪಟ್ಟಣ ಕ್ಷೇತ್ರದ ಚುನಾವಣೆ ನಡ್ಕೊಂಡಿದೆ. ಖಂಡಿತವಾಗಿಯೂ ತಾವು ಒಂದು ಮಾತನ್ನ ಹೇಳ್ತಾ ಇದ್ರಿ, ಈ ಒಂದು ಚುನಾವಣೆಯಲ್ಲಿ ಗೆಲುವು ಸೋಲಾದ್ರೆ ಅಥವಾ ಆತ ಸೋತ್ರೆ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿ ಗೆಲುವನ್ನ ಪಡ್ಕೊಳ್ಬೋದು. ಆದ್ರೆ ಈ ಬೆಟ್ಟಿಂಗ್ ನ ಭರಾಟೆಯಲ್ಲಿ ಬೆಟ್ಟಿಂಗ್ ನ ಇದರಲ್ಲಿ ಹೋಗಿ ಅದೆಲ್ಲವನ್ನೂ ಸಹ ಕಳ್ಕೊಂಡ್ರೆ, ಯಾಕಂದ್ರೆ ಪ್ರಮುಖವಾಗಿ ಅವರ ಬೆಂಬಲಿಗರುಗಳು ಯಾವುದೇ ಒಂದು ರೀತಿಯಾದಂತಹ ಈ ಒಂದು ಪರಿಸ್ಥಿತಿಯಲ್ಲಿ ಬೆಟ್ಟಿಂಗ್ನ ದಂಧೆಗೆ ಹೋಗಿ ಅವರ ಜೀವನವನ್ನು ಹಾಳು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅದು ಮತ್ತೆ ಪಡೀಲಿಕ್ಕೆ ಸಾಧ್ಯವಾಗೋದಿಲ್ಲ. ಹೀಗಾಗಿ ಚನ್ನಪಟ್ಟಣ ಕ್ಷೇತ್ರದ ಬೆಟ್ಟಿಂಗ್ ನಡೆದಿರೋದು ನೋಡಿದ್ರೆ ಎಷ್ಟು ಪ್ರತಿಷ್ಠೆ ಇದು ಇದೆ ಅಂತ ಗೊತ್ತಾಗ್ತದೆ. ಮತ್ತೆ ಮಾತಿನ ಸಮರ ಅಂದ್ರೆ ಸಾಮಾನ್ಯವಾಗಿ ರಾಜಕಾರಣದಲ್ಲಿ ಆರೋಪ ಪ್ರತ್ಯಾರೋಪಗಳಿರ್ತದೆ, ಟೀಕೆ ಟಿಪ್ಪಣಿಗಳಿರ್ತದೆ. ಚುನಾವಣಾ ಸಂದರ್ಭಗಳಲ್ಲಿ ಅದು ಮಿತಿ ಮೀರ್ತದೆ. ಆದರೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ತಾವೂ ಸಹ ಗಮನಿಸಿದ್ರಿ, ಆ ಮಾತಿನ ಭರಾಟೆಗಳು, ಮಾತಿನ ಯುದ್ಧಗಳು ಹೆಚ್ಚಾಗಿದ್ವು. ಇವು ಸಹ ಮತದಾರರ ಮೇಲೆ ಪರಿಣಾಮವನ್ನು ಬೀರುತ್ತೆ ಅನ್ನೋ ಮಾತನ್ನ ಕೇಳಿ ಬಂದಿದ್ದು. ಅವೆಲ್ಲವೂ ಸಹ ಯಾವ ರೀತಿಯಾಗಿ ಕೆಲಸ ಮಾಡಿದೆ, ಯಾಕಂದ್ರೆ ಅಂತಿಮವಾಗಿ ಯಾರು ಯಾವುದೇ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು ಮೇಲ್ನೋಟಕ್ಕೆ ಈ ಎಕ್ಸಿಟ್ ಪೋಲ್ಗಳಲ್ಲೂ ಸಹ ನಿಖಿಲ್ ಕುಮಾರಸ್ವಾಮಿಗೆ ಎಲ್ಲೋ ಒಂದ್ ಕಡೆ ಫೇವರ್ ಆಗಿದೆ ಅನ್ನೋ ಒಂದು ಮಾತು ಕೇಳಿ ಬಂದ್ರು ಸಹ ಯೋಗೇಶ್ವರ್ ಅವ್ರನ್ನ ಯಾರೂ ಸಹ ಅಂಡರ್ ಎಸ್ಟಿಮೇಟ್ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ಕಳೆದ ಐದು ಬಾರಿಗಳಲ್ಲಿ ಅವರಂದ್ರೆ ಈ ಹಿಂದೆ ಐದು ಬಾರಿ ಶಾಸಕರಾಗಿ ಆಯ್ಕೆಯಾದಂಥದ್ದು ವಿಭಿನ್ನವಾದಂತಹ ಪರಿಸ್ಥಿತಿಯಲ್ಲಿ. ಒಂದು ಕಡೆ ಅವರು ಪಕ್ಷೇತರವಾಗಿ ಗೆಲುವನ್ನ ಸಾಧಿಸಿದರೆ, ಎಸ್ ಪಿ ಪಕ್ಷದಿಂದ ಗೆಲುವನ್ನ ಸಾಧಿಸಿದರೆ, ಕಾಂಗ್ರೆಸ್ನಿಂದ ಎರಡು ಬಾರಿ ಗೆಲುವನ್ನು ಸಾಧಿಸಿದರೆ, ಬಿಜೆಪಿಯಿಂದ ಗೆಲುವನ್ನ ಸಾಧಿಸಿದರೆ. ಹೀಗಾಗಿ ವೈಯಕ್ತಿಕ ವರ್ಚಸ್ಸು ಸಹ ಕೆಲಸ ಮಾಡೋದ್ರಿಂದಾಗಿ ಎಕ್ಸಿಟ್ ಪೋಲ್ಗಳ ಜೊತೆಗೆ ಯಾವ ರೀತಿಯಾದಂತಹ ರಣತಂತ್ರಗಳಾಗಿದೆ, ಮತದಾರ ಪ್ರಭು ಯಾವ ನಿರ್ಧಾರವನ್ನು ಮಾಡಿದ್ದಾನೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ.
ಎಸ್
ರಂಗನಾಥ್.
ಎಸ್ ಧನ್ಯವಾದ ರಾಮ್. ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ನಾವು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀವಿ.